ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಈ ಪವರ್ಫುಲ್ ಆದಂತಹ ಮಂತ್ರವನ್ನು ಪಠಿಸುವುದರಿಂದ ಮಹಾಲಕ್ಷ್ಮಿ ದೇವಿಗೆ ಹತ್ತಿರವಾಗಬಹುದು ಹಾಗೂ ಮಹಾಲಕ್ಷ್ಮಿ ದೇವಿಯನ್ನು ನಾವು ಅತಿ ಶೀಘ್ರವಾಗಿ ಒಲಿಸಿಕೊಳ್ಳಬಹುದು ಸ್ನೇಹಿತರೆ. ಹಾಗಾದರೆ ಆ ಮಂತ್ರ ಯಾವುದು, ಆ ಮಂತ್ರವನ್ನು ಯಾವ ರೀತಿ ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಸ್ನೇಹಿತರೆ. ಮುಂಚಿತವಾಗಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ಅನುಗ್ರಹ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಸ್ನೇಹಿತರೆ. ವರಮಹಾಲಕ್ಷ್ಮಿ ವ್ರತ ಸ್ನೇಹಿತರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಕೂಡ ಅದ್ಧೂರಿ ಹಾಗೂ ಸಂಭ್ರಮದಿಂದ ಆಚರಿಸುತ್ತಾರೆ. ವಿವಾಹಿತ ಮಹಿಳೆಯರು ಕಟ್ಟುನಿಟ್ಟಿನಿಂದ ಈ ವ್ರತವನ್ನು ಆಚರಿಸುತ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವ ಪೂಜೆ ಸಾಮಗ್ರಿಗಳು ಯಾವುದು, ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈಗಾಗಲೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಇದೇ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಇನ್ನೂ ಯಾರು ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆ ವಿಡಿಯೋವನ್ನು ಚೆಕ್ ಮಾಡಿ. ವರಲಕ್ಷ್ಮಿ ಅಥವಾ ವರಮಹಾಲಕ್ಷ್ಮಿ ವ್ರತದ ಉಪವಾಸದ ನಿಯಮಗಳು ತುಂಬ ಕಟ್ಟುನಿಟ್ಟಾದವು ಮತ್ತು ಈ ವ್ರತವನ್ನು ಹೆಚ್ಚಾಗಿ ವಿವಾಹಿತ ಮಹಿಳೆ ಅಂದರೆ ಸುಮಂಗಲಿಯರು ತಮ್ಮ ಪತಿ, ಮಕ್ಕಳು ಮತ್ತು ಇತರ ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕಾಗಿ ಆಚರಿಸುತ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ದಿನದಂದು ವರಲಕ್ಷ್ಮಿ ಪೂಜೆಯನ್ನು ಪೂಜಿಸುವುದು ಸಂಪತ್ತು, ಭೂಮಿ, ಬುದ್ಧಿವಂತಿಕೆ, ಪ್ರೀತಿ, ಖ್ಯಾತಿ, ಶಾಂತಿ, ತೃಪ್ತಿ ಮತ್ತು ಶಕ್ತಿಯ 8 ದೇವತೆಗಳಾದ ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮಾನವಾಗಿದೆ. ವರಲಕ್ಷ್ಮಿ ವ್ರತವು ಹಿಂದೂ ಹಬ್ಬವಾಗಿದ್ದು ಇಲ್ಲಿ ಭಕ್ತರು ಹೆಚ್ಚಾಗಿ ಅಂದರೆ ಮಹಿಳೆಯರು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿಯನ್ನು ಪೂಜಿಸುತ್ತಾರೆ. ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ವರಲಕ್ಷ್ಮಿ ವ್ರತದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ವಿಧಾನವನ್ನು ಅಚ್ಚುಕಟ್ಟಾಗಿ ನೀವು ಮಾಡಿದ್ದೇ ಆದಲ್ಲಿ ಲಕ್ಷ್ಮೀ ದೇವಿಯು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ ಹಾಗೂ ನಮಗೆ ಬೇಕಾದಂತಹ ಹಣ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿಯನ್ನು ಕರುಣಿಸುತ್ತಾಳೆ. ಸ್ನೇಹಿತರೆ, ವರಲಕ್ಷ್ಮಿ ಹಬ್ಬವನ್ನು ಯಾವುದೇ ಕಾರಣಕ್ಕೂ ಹೇಗೆ ಬೇಕಾಗಿ ಆಚರಿಸಬಾರದು. ಅದಕ್ಕೆ ಆದಂತಹ ಕಟ್ಟುನಿಟ್ಟುಗಳು, ನಿಯಮಗಳು ಇರುತ್ತದೆ. ಈಗ ಸ್ನೇಹಿತರೆ, ವರಲಕ್ಷ್ಮಿ ಹಬ್ಬದ ವ್ರತವನ್ನು ಕೈಗೊಳ್ಳುವಾಗ ನಾವು ಉಪವಾಸವನ್ನು ಕೈಗೊಳ್ಳುವುದು ಉತ್ತಮ. ಉಪವಾಸವಿದ್ದು ಸಂಜೆ ಪೂಜೆ ಎಲ್ಲವನ್ನ ಮುಗಿಸಿ ಸ್ನೇಹಿತರೊಂದಿಗೆ, ಮಕ್ಕಳೊಂದಿಗೆ, ಕುಟುಂಬದೊಂದಿಗೆ ಪೂಜೆ ಪುನಸ್ಕಾರವೆಲ್ಲ ಆದ ನಂತರ ದೇವರಿಗೆ ಇಟ್ಟಂತಹ ಪ್ರಸಾದವನ್ನು ನೈವೇದ್ಯವಾಗಿ ಸ್ವೀಕರಿಸಿ ಉಪವಾಸವನ್ನು ಬೆಳಗಿನ ಜಾವದವರೆಗೂ ನೀವು ಇರಬೇಕಾಗುತ್ತದೆ. ಬೆಳಗಿನ ಜಾವ ಪೂಜೆ ಪುನಸ್ಕಾರವನ್ನು ಮಾಡಿ ಆನಂತರ ನೀವು ಊಟವನ್ನು ಸೇವಿಸುವುದು ತುಂಬ ಒಳ್ಳೆಯದ್ದು. ಇನ್ನು ಪೂಜೆಯ ಮಹತ್ವ. ವಿವಾಹಿತ ಮಹಿಳೆಯರು ತಮ್ಮ ಕುಟುಂಬದ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸಲು ತಮ್ಮ ಬಲ ಮಣಿಕಟ್ಟಿನ ಮೇಲೆ ಪವಿತ್ರ ದಾರವನ್ನು ಕಟ್ಟಿಕೊಂಡು ಉಪವಾಸವನ್ನು ಇಟ್ಟುಕೊಳ್ಳುವ ಮೂಲಕ ವರಲಕ್ಷ್ಮಿ ವ್ರತವನ್ನು ಮಾಡುತ್ತಾರೆ. ಈ ದಿನದಂದು ಅವರು ಭೌತಿಕ ಸೌಕರ್ಯಗಳು ಮತ್ತು ಸಮೃದ್ಧಿ ಸಂಪತ್ತನ್ನು ಪಡೆಯಲು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ಕೋರುತ್ತಾರೆ. ಲಕ್ಷ್ಮೀ ದೇವಿಯು ಸಂಪತ್ತನ್ನು ಪ್ರತಿನಿಧಿಸುವುದರಿಂದ ಆನಂದಮಯ ಜೀವನ ಮತ್ತು ಲೌಕಿಕ ಸುಖಗಳನ್ನು ಬಯಸುವವರಿಗೆ ಈ ದಿನವೂ ಮಹತ್ವದಾಗಿದೆ. ಆದ್ದರಿಂದ ಈ ದಿನದಂದು ಭಕ್ತರು ವರಲಕ್ಷ್ಮಿಯನ್ನು ಪೂಜಿಸುತ್ತಾರೆ. ಸ್ನೇಹಿತರೆ, ವರಲಕ್ಷ್ಮಿಯನ್ನು ಪೂಜಿಸುವಾಗ ಯಾವುದೇ ಕಾರಣಕ್ಕೂ ನಾವು ಮನೆಯಲ್ಲಿ ಅಚ್ಚುಕಟ್ಟಾಗಿ ಇಟ್ಟುಕೊಂಡು ಆನಂತರ ವರಲಕ್ಷ್ಮಿಯನ್ನು ಪೂಜಿಸಬೇಕು. ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿ ಪೂಜೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬೇಕು ಎನ್ನುವುದು ಎಲ್ಲರ ಕನಸಾಗಿರುತ್ತದೆ ಹಾಗೂ ಎಲ್ಲರ ಆಸೆ ಕೂಡ. ಎಷ್ಟೋ ಜನ ವರಲಕ್ಷ್ಮಿ ಹಾಗೂ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಅವರು ಬೇಡಿದ್ದನ್ನು ಅಥವಾ ಅವರು ಕೇಳಿದ್ದನ್ನು ಲಕ್ಷ್ಮೀ ದೇವಿ ಕರುಣಿಸಿದ್ದಾರೆ. ನಾವು ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾದರೆ ನಮಗೆ ಮೊದಲು ಸಂಕಲ್ಪ ಎನ್ನುವುದು ಬಹಳ ಮುಖ್ಯ ಸ್ನೇಹಿತರೆ. ಎಷ್ಟೋ ಜನ ಸಂಕಲ್ಪ ಎಂದರೆ ತಿಳಿದಿರುವುದಿಲ್ಲ. ನಾವು ಯಾವುದೇ ಪೂಜೆಯನ್ನು ಮಾಡುವ ಮೊದಲು ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ದೇವರೇ, ನಾನು ಈ ಉದ್ದೇಶಕ್ಕಾಗಿ ಅಥವಾ ಈ ಕಾರ್ಯಕ್ಕಾಗಿ ನಿನ್ನನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದೀನಿ, ನನಗೆ ಈ ಕೆಲಸ ಆಗಲಿ ಅಥವಾ ನನ್ನ ಮನೆಗೆ ಲಕ್ಷ್ಮೀದೇವಿಯ ಆಗಮನ ಆಗಲಿ ಅಥವಾ ನನ್ನ ಮಕ್ಕಳಿಗೆ ಒಳಿತಾಗಲಿ, ನನ್ನ ಕುಟುಂಬ ಚೆನ್ನಾಗಿರಲಿ, ನನ್ನ ಮನೆ ಅಭಿವೃದ್ಧಿಯಾಗಲಿ, ಈ ರೀತಿ ಸಂಕಲ್ಪವನ್ನು ದೇವರ ಬಳಿ ಕೇಳಿಕೊಂಡಷ್ಟು ನಮಗೆ ಅನುಕೂಲ ಸ್ನೇಹಿತರೆ. ಏಕೆಂದರೆ ಒಂದು ಸಂಕಲ್ಪ ಇಟ್ಟುಕೊಂಡಾಗ ನಾವು ಏನನ್ನಾದರೂ ಮಾಡಲು ಸಾಧ್ಯ. ಅದೇ ರೀತಿ ನಾವು ಏನನ್ನಾದರೂ ಒಂದು ಗುರಿ ಇಟ್ಟುಕೊಂಡರೆ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಅದೇ ರೀತಿ ನಮಗೆ ಸಂಕಲ್ಪ ಇದ್ದರೆ ಮಾತ್ರ ನಾವು ದೇವರಿಗೆ ಹತ್ತಿರವಾಗುತ್ತೀವಿ. ಆನಂತರ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ ನಿಮಗೆ ಕೈಲಾದಷ್ಟು ನೀವು ಅದ್ಧೂರಿಯಾಗಿ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಎಷ್ಟೋ ಜನ ಆಡಂಬರಕ್ಕೆ ತಕ್ಕ ಹಾಗೆ ದೇವರನ್ನು ಪೂಜಿಸುತ್ತಾರೆ. ದೇವರಿಗೆ ಆಡಂಬರ ಬೇಡ. ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ, ಮನಸ್ಸಿಚ್ಛೆಯಿಂದ ನಾವು ಒಂದು ಧೂಪ ದೀಪವನ್ನು ಅರ್ಪಿಸಿದರೆ ಸಾಕು, ದೇವರು ನಮ್ಮನ್ನು ರಕ್ಷಿಸುತ್ತಾನೆ ಹಾಗೂ ದೇವರಿಗೆ ಪ್ರಿಯವಾಗುತ್ತದೆ. ಎಷ್ಟೋ ಜನ ಆಡಂಬರದ ಪೂಜೆಯನ್ನು ತೋರಿಸಿಕೊಳ್ಳಲು ಪೂಜೆ ಮಾಡುತ್ತಾರೆ. ಅದು ಬೇಡ ಎನ್ನುತ್ತಿಲ್ಲ. ಆಡಂಬರದ ಪೂಜೆ ಜೊತೆ ನಮ್ಮ ಮನಸ್ಸಿನಲ್ಲಿ ಶುದ್ಧವಾದಂತಹ ಭಕ್ತಿ ಇರಲಿ ಸ್ನೇಹಿತರೆ. ಪೂಜೆ ಎಲ್ಲ ಆದ ನಂತರ ನೀವು ಈ ಮಂತ್ರವನ್ನು ನಿಮ್ಮ ಶಕ್ತಿಗನುಸಾರ ಪಠಿಸಬಹುದು ಸ್ನೇಹಿತರೆ.
ಈ ಮಂತ್ರವನ್ನು ಇಷ್ಟೇ ಸಾರಿ ಪಠಿಸಬೇಕು ಅಂತ ಏನೂ ಇಲ್ಲ. ನಿಮ್ಮ ಶಕ್ತಿಗನುಸಾರ 108 ಬಾರಿ ಅಥವಾ 1008 ಬಾರಿ, 9 ಬಾರಿ, 21 ಬಾರಿ, ಈ ರೀತಿ ನಿಮ್ಮ ಶಕ್ತಿಗನುಸಾರ. ಆದರೆ 108 ಬಾರಿ ಪಠಿಸಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಈ ಮಂತ್ರವನ್ನು ಪಠಿಸುವಾಗ ಅನುಮಾನವಿಟ್ಟುಕೊಂಡು ಮಂತ್ರವನ್ನು ಪಠಿಸಬಾರದು. ಏಕೆಂದರೆ ಮಂತ್ರಗಳಿಗೆ ಅದರದ್ದೇ ಆದಂತಹ ಶಕ್ತಿ ಇರುತ್ತದೆ. ಇದು ತುಂಬಾ ಪವರ್ಫುಲ್ ಆದಂತಹ ವರಲಕ್ಷ್ಮಿ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸಬೇಕಾದರೆ ಯಾವುದೇ ಕಾರಣಕ್ಕೂ ಹೇಗೆ ಬೇಕಾಗೆ ಪಠಿಸಬಾರದು. ಅಂದರೆ ನೀವು ನಿಮ್ಮ ಗಮನ ಬರೀ ದೇವರ ಮೇಲೆ ಮಾತ್ರ ಇರಬೇಕು. ಗಮನವನ್ನು ಎಲ್ಲಿ ಬೇಕಲ್ಲಿ ಬಿಟ್ಟು ಮಂತ್ರವನ್ನು ಹೇಗೆ ಬೇಕಾಗೆ ಪಠಿಸಿದರೆ ಖಂಡಿತ ನೀವು lakshmi ದೇವಿಯ ಕೋಪಕ್ಕೆ ಗುರಿ ಆಗುತ್ತೀರಾ. ಈ ಮಂತ್ರದಿಂದ ನಿಮ್ಮ ಜೀವನ ಸುಖಮಯವಾಗುತ್ತದೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ನೆಲೆಸುತ್ತದೆ. lakshmi ದೇವಿ ಕೂಡ ನಿಮ್ಮನ್ನು ಅರಸುತ್ತಾಳೆ ಸ್ನೇಹಿತರೆ. ಇನ್ನು ಈ ಮಂತ್ರ ಹೇಗಿದೆ: ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೆ ದೇಯಿ ಸುಪ್ರೀತ ಭವ ಸರ್ವದಾ. ಇನ್ನೊಂದು ಸತಿ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಪದ್ಮಾಸನೆ ಪದ್ಮಕರೆ ಸರ್ವಲೌಕೈಕ ಪೂಜಿತೆ ನಾರಾಯಣ ಪ್ರಿಯೆ ದೇಯಿ ಸುಪ್ರೀತ ಭವ ಸರ್ವದಾ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಯಾವುದೇ ಕಾರಣಕ್ಕೂ ಉಚ್ಚಾರಣೆ ತಪ್ಪಾಗದ ರೀತಿ ಪಠಿಸಬೇಕು. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರುತ್ತೀನಿ, ನೋಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನಾಗಲಿ ಪಠಿಸುವಾಗ ಶ್ರದ್ಧೆ ಭಕ್ತಿ ಇದ್ದರೆ ನಮಗೆ ದೇವರು ಖಂಡಿತ ಒಲಿಯುತ್ತಾನೆ. ನಾವು ಮಾಡುವ ಕೆಲಸದಲ್ಲಿ ಜಯವನ್ನು ದೇವರು ಕರುಣಿಸುತ್ತಾನೆ. ನಾವು ಹೇಗೆ ಬೇಕಾಗೆ ಮಂತ್ರಗಳನ್ನು ಪಠಿಸಿದರೆ ಖಂಡಿತ ಅದರ ಯಶಸ್ಸು ನಮಗೆ ಲಭಿಸುವುದಿಲ್ಲ ಸ್ನೇಹಿತರೆ. ಯಾರೇ ಆಗಲಿ ನಾವು ದೇವರಿಗೆ ಮೊದಲು ಭಕ್ತಿ, ಪ್ರೀತಿ, ಶ್ರದ್ಧೆಯಿಂದ ಕೊಟ್ಟರೆ ದೇವರು ಏನನ್ನಾದರೂ ಸ್ವೀಕರಿಸುತ್ತಾನೆ. ಯಾವುದೇ ಕೆಲಸವಾಗಬಹುದು, ಇನ್ನೊಂದಾಗಬಹುದು, ಹೇಗೆ ಬೇಕಾಗೆ ಮಾಡಿದ್ದಲ್ಲಿ ಆ ಕೆಲಸದಲ್ಲಿ ನಮಗೆ ಎಂದಿಗೂ ಯಶಸ್ಸು ದೊರೆಯುವುದಿಲ್ಲ. ಅದೇ ರೀತಿ ದೇವರಲ್ಲೂ ಅಷ್ಟೇ, ನಾವು ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ಖಂಡಿತ ಲಕ್ಷ್ಮೀದೇವಿ ಒಲಿಯುತ್ತಾಳೆ ಸ್ನೇಹಿತರೆ. ಹಾಗೆ ನಾಳೆ ದಿವಸ ನೀವು ಒಂದು ಪವರ್ಫುಲ್ ಆದಂತಹ ಈಗ ನಾನು ತಿಳಿಸುವಂತಹ ಈ ವಸ್ತುಗಳನ್ನು ದೇವರ ಮುಂದೆ ಇಟ್ಟು ನೀವು ಪೂಜೆಯೆಲ್ಲ ಆದ ನಂತರ ಆ ವಸ್ತುಗಳನ್ನು ತೆಗೆದು ನೀವು ಹಣ ಇಡುವ ಬೀರುವಿನಲ್ಲಿ ಇಟ್ಟರೆ ಇದರಿಂದಲೂ ಕೂಡ ವರ್ಷವಿಡೀ lakshmi ದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಸ್ನೇಹಿತರೆ. ಗೋಮತಿ ಚಕ್ರ, ಕವಡೆ ಹಾಗೂ ಗುಲಗಂಜಿ ಎಲ್ಲ ಕೂಡ ಹಾಗೂ ಕಮಲದ ಬೀಜ ಇವೆಲ್ಲವನ್ನು ಕೂಡ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನೀವು ಹಣ ಇಡುವ ಜಾಗದಲ್ಲಿ ಇಟ್ಟಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ನೀವು ಹಿಂದೆ ತಿರುಗಿ ನೋಡುವುದಿಲ್ಲ. ಎಲ್ಲವನ್ನ ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ಹಣ ಇಡುವ ಸ್ಥಳದಲ್ಲಿ ಇಟ್ಟರೆ lakshmi ದೇವಿಯ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ, ನಿಮ್ಮ ಮನೆ ಮೇಲೆ ಇರುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ lakshmi ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.